ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಕುಂಬಳಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಚಪಾತಿಗೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಕುಂಬಳಕಾಯಿ ಪಲ್ಯ ಅಂತಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಥರ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೊನೆವರೆಗೂ ಯಾರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ವಿಡಿಯೋ ನೋಡಿ, ತುಂಬ ರುಚಿಯಾಗಿರುತ್ತೆ ಮಾತ್ರ. ಆದಷ್ಟು ಬೇಗನೂ ಕೂಡ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೆ ನಾನಿವಾಗ ಕುಂಬಳಕಾಯಿನ ತೊಗೊಂಡಿದ್ದೀನಿ. ಒಂದು ಕುಂಬಳಕಾಯಿ ಇದು ಏನಿಲ್ಲ ಅಂದ್ರೂ 1 kg ಇದೆ ಕುಂಬಳಕಾಯಿ. ಇದನ್ನು ನಾನು ನೋಡಿ ಈ ಥರ ಹಸಿರು ಭಾಗ ಇರುತ್ತಲ್ಲ, ಇದನ್ನೆಲ್ಲ ತೆಕ್ಕೊಳ್ತೀನಿ. ಈ ಥರ ಹಸಿರುಗೆ ಈ ಥರ ಒಂದು ಸ್ವಲ್ಪ ನೀಟಾಗಿ ಸಾಫ್ಟಾಗಿರೋದನ್ನ, ಗ್ರೀನ್ ಕಲರ್ ಇರೋದನ್ನ ತೊಗೊಂಡು ಬಂದರೆ ಈ ಸಿಪ್ಪೆಯನ್ನು ತೆಗಿಬಾರ್ದು. ಈಗ ಮಧ್ಯ ಕಟ್ ಮಾಡಿಬಿಟ್ಟು ಒಳಗಡೆ ಬೀಜ ಎಲ್ಲ ಇರುತ್ತೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಇದು ಕುಂಬಳಕಾಯಿನೆಲ್ಲ ತೊಳೆದ್ಬಿಟ್ಟು ತಗೋಬೇಕು. ಈಗ ನೋಡಿ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡಿ ಈ ಥರ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿಕೊಂಡು ತಗೋಬೇಕು, ತುಂಬ ಚೆನ್ನಾಗಿರುತ್ತೆ ಈ ಥರ ಕಟ್ ಮಾಡಿಕೊಂಡ್ರೆ. ಇಷ್ಟಿರಬೇಕು, ತೀರಾ ಸಣ್ಣ ಬೇಡ, ತೀರಾ ದಪ್ಪನೂ ಬೇಡ, ಇಷ್ಟು ಮೀಡಿಯಮ್ ಸೈಜ್ನಲ್ಲಿದ್ದರೆ ಕುಂಬಳಕಾಯಿ ಬೇಯೋಕ್ಕೂ ಚೆನ್ನಾಗಿರುತ್ತೆ, ಬೇಗ ಬೆಂದ್ಬಿಡುತ್ತೆ. ಈಗ ಅದಕ್ಕೆ ಅಂತ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿ ತೊಗೊಂಡು ಒಗ್ಗರಣೆಗೆ ಎಷ್ಟು ಬೇಕು ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಅಂತ. ಇದೇನು ಎಣ್ಣೆ ಏನು ಜಾಸ್ತಿ ಏನು ಬೇಕಾಗಿಲ್ಲ, ಇನ್ನೂ ಬೇಕಾದ್ರೆ ಕಡಿಮೆನೂ ಕೂಡ ಹಾಕ್ಕೊಳ್ಬೋದು. ತುಂಬ ಈಸಿಯಾಗಿರುತ್ತೆ, ತುಂಬ ಬೇಗನೂ ಮಾಡ್ಕೊಳ್ಬೋದು, ಕಡಿಮೆ ಸಮಯದಲ್ಲೂ ಮಾಡ್ಕೊಳ್ಬೋದು. ಕುಂಬಳಕಾಯಿನ ಬೆಳಗಿನ ಬೇಕಾದ್ರೆ ಮಕ್ಕಳು ಲಂಚ್ ಬಾಕ್ಸ್ಗೂ ಎಲ್ಲ ಮಾಡ್ಕೊಂಡು ಹಾಕೊಳಿಸ್ಬೋದು. ಯಾಕಂದರೆ ನೈಟೇ ಕುಂಬಳಕಾಯಿ ಒಂದು ಹಚ್ಚೋದೊಂದು ಕೆಲಸ ಅಷ್ಟೇ. ಕುಂಬಳಕಾಯಿ ಒಂದು ಹಚ್ಚಿಟ್ಕೊಂಡ್ರೆ ಬೆಳಗ್ಗೆನೆ ಬೇಕಿದ್ರೆ ಒಗ್ಗರಣೆ ಹಾಕಿ ಈ ಥರ ಬರೀ ಏನಿಲ್ಲ ಅಂದರೂ ಇಷ್ಟೇ ಕುಂಬಳಕಾಯಿ ಎಲ್ಲ ಹಚ್ಚಿಟ್ಕೊಂಡು ಈರುಳ್ಳಿ ಹಚ್ಕೊಂಡು, ಈರುಳ್ಳಿ ಮಾತ್ರ ಹಚ್ಚಿಡಬಾರ್ದು, ಬೆಳಗ್ಗೆನೆ ಹಚ್ಕೋಬೇಕು ಈರುಳ್ಳಿ ಮಾತ್ರ. ಈ ಥರ ಹಿಂಗೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿದ್ಮೇಲೆ ಇನ್ನು ಮಿಕ್ಕಿದೆಲ್ಲ ಹಾಕ್ಕೊಳ್ತೀನಿ. ಏನಂತಂದರೆ ಬೇಗ ಆಗುತ್ತೆ, ಬೆಳಗ್ಗೆನೆ ಬೇಕಾದರೆ ಲಂಚ್ ಬಾಕ್ಸ್ಗೂ ಮಾಡ್ಕೊಳ್ಬೋದು. ಚಪಾತಿ ಹಿಟ್ಟು ಅಂತ ಕಲಿಸ್ಕೊಂಡು ಕುಂಬಳಕಾಯಿ ಒಂದು ನೈಟೇ ಹಚ್ಚಿಟ್ಕೊಂಡ್ರೆ ನಾವು ಬೆಳಗ್ಗೆನೆ ಬೇಗ ಮಾಡ್ಕೊಳ್ಬೋದು. ಕುಂಬಳಕಾಯಿ ಒಂದು ಹಚ್ಚೋದು ಒಂದು ತಡ ಆಗುತ್ತೆ ಅಷ್ಟು ಬಿಟ್ಟರೆ ಬೇಗ ಕುಂಬಳಕಾಯಿ ಬೆಂದೋಗ್ಬಿಡುತ್ತೆ ಮಾತ್ರ. ತುಂಬ ಈಸಿಯಾಗೂ ಮಾಡ್ಕೊಳ್ಬೋದು, ತುಂಬ ಈಸಿ ಮಾತ್ರ. ಏನಂತ ಏನು ಕಷ್ಟ ಅಲ್ಲವೇ ಇಲ್ಲ, ಯಾರು ಬರ್ದೇ ಇರೋರು ಕೂಡ ಮಾಡ್ಕೊಳ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಎಣ್ಣೆ ಕಾದ್ಮೇಲೆ ಈಗ ಈ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏನಿಲ್ಲ ಅಂದ್ರೆ ಒಂದೇ ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು, ಬೇಗ ಫ್ರೈ ಆಗೋಗುತ್ತೆ. ಇದಕ್ಕೆ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಇವಾಗಲೇ ಸೀದೋಗ್ಬಾರ್ದು, ಮೀಡಿಯಮ್ ಉರಿ ಇಟ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇವಾಗ 1 kg ಕುಂಬಳಕಾಯಿ ಮೆಜರ್ಮೆಂಟಲ್ಲಿ ನಾನು ತೋರಿಸ್ತಾ ಇರೋದು. ನಿಮಗೆ ಇನ್ನೂ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಡಬಲ್ ಮಾಡ್ಕೊಳ್ಳಿ. 1 kg ನಾನು ಕುಂಬಳಕಾಯ್ದು ಮೆಜರ್ಮೆಂಟ್ಗೆ ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗಲೇ ನಾವು ಉಪ್ಪು ಹಾಕೊಂಡ್ಬಿಟ್ರೆ ತುಂಬ ಬೇಗ ಈರುಳ್ಳಿನೂ ಕೂಡ ಫ್ರೈ ಆಗೋಗುತ್ತೆ.
ನೀಟಾಗಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಉಪ್ಪು ಹಾಕ್ಕೊಂಡು ಎಲ್ಲ ಕಡೆ ಉಪ್ಪಂಟ ಹಾಗೆ ತಿರುಗಿಸ್ಕೊಂಡ್ರೆ ಬೇಗ, ಆದಷ್ಟು ಬೇಗ ಕುಂಬಳಕಾಯಿ ಪಲ್ಯಕ್ಕೆ ಬೇಗ ಬೇಗ ಮಾಡ್ಕೊಳ್ಬೋದು ಮಾತ್ರ. ತುಂಬ ಚೆನ್ನಾಗಿ ಕಡಿಮೆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಕುಂಬಳಕಾಯಿ ಒಂದಿದ್ರೆ ಸಾಕು, ಕುಂಬಳಕಾಯಿ ಹಚ್ಚಿದ್ರೆ ಸಾಕು. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತೆ. ಇಷ್ಟು ಫ್ರೈ ಆಗಿದ್ರೆ ಸಾಕು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಕುಂಬಳಕಾಯಿನೆಲ್ಲ ಕೂಡ ತೊಟ್ಟು ಇರಬೇಕು. ತೊಟ್ಟು ನೋಡಿ ಇದೆಯಲ್ಲ, ಅಲ್ಲೇ ಹಾಕ್ಕೊಂಡಿದ್ದೀನಿ. ತೊಟ್ಟಿದ್ರೇ ಒಂಥರ ಟೇಸ್ಟ್ ಒಂಥರ ಇದು ಕುಂಬಳಕಾಯಿ ಪಲ್ಯಕ್ಕೆ. ಇದು ತೊಟ್ಟು ತೆಗೆದುಬಿಟ್ರೆ ಕುಂಬಳಕಾಯಿ ಪಲ್ಯ ಅಂತಾನೆ ಅನ್ಸಲ್ಲ, ಹಂಗನ್ಸುತ್ತೆ. ಅದಕ್ಕೆ ಈಗ ಎಲ್ಲರೂ ಕೂಡ ಕುಂಬಳಕಾಯಿ ತೊಟ್ಟು ಹಾಕೊಂಡೇ ಹಾಕೊಂತಾರೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ನಾವು ಇದಕ್ಕೆ ಕುಂಬಳಕಾಯಿನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿ ಕುಂಬಳಕಾಯಿ ಪಲ್ಯ. ಈ ಥರ ಈಸಿಯಾಗಿರುತ್ತೆ, ಬೇಗ ಕೂಡ ಮಾಡ್ಕೊಳ್ಬೋದು. ನಾನು ಈ ಥರ ನಮ್ಮನೆಯಲ್ಲೆಲ್ಲ ನಾವು ಈ ಥರ ಮಾಡ್ತೀವಿ, ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರೋದು ನಾವು. ತುಂಬ ಈಸಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೆಂಗನ್ಸುತ್ತೆ ನೀವು ಆ ಥರ ಮಾಡಿ ನೋಡಿ. ನಾವು ಈ ಥರ ಮಾಡ್ತಾ ಇದ್ದೀವಿ, ಅದನ್ನೇ ತೋರಿಸ್ತಾ ಇರೋದು. ನೋಡಿ, ಈಗ ಚೆನ್ನಾಗಿ ಅಂದರೆ ಬೇಗ ಆಗುತ್ತೆ. ಹಿಂಗೆ ಒಗ್ಗರಣೆ ಹಾಕೋದಷ್ಟೇ ಕುಂಬಳಕಾಯಿ ಪಲ್ಯಕ್ಕೆ ಬೇಗ ಆಗೋಗುತ್ತೆ ಮಾತ್ರ, ತುಂಬ ಚೆನ್ನಾಗಿ ಬೇಗ ಆಗುತ್ತೆ ನೋಡ್ಕೊಳ್ಳಿ. ನೋಡಿ, ಈ ನೀರೆಲ್ಲ ಹಾಕಿ ಬೇಯಿಸಬಾರ್ದು ಕುಂಬಳಕಾಯಿ ಪಲ್ಯಕ್ಕೆ ಮಾತ್ರ. ಹಂಗೆ ಅದರಲ್ಲೇ ಕುಂಬಳಕಾಯಿ ಎಲ್ಲ ನೀರಿನ ಅಂಶ ಇರುತ್ತೆ, ನೀರು ಹಾಕ್ಬಾರ್ದು ಕುಂಬಳಕಾಯಿ ಪಲ್ಯಕ್ಕೆ, ಯಾವುದೇ ಕಾರಣಕ್ಕೂ ನೀರು ಹಾಕೋಬಾರ್ದು. ಈಗ ಒಬ್ಬೊಬ್ರು ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ, ಕುಂಬಳಕಾಯಿ ಒಗ್ಗರಣೆ ಹಾಕ್ತಿದ್ದಂಗೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಕಾಲು ಗ್ಲಾಸ್ ಅಷ್ಟು ನೀರು ಹಾಕ್ಬಿಡ್ತಾರೆ. ನೀರು ಹಾಕ್ಬಿಟ್ರೆ ಮಾತ್ರ ಕುಂಬಳಕಾಯಿ ಪಲ್ಯ ಆಗಲ್ಲ, ಒಂಥರ ಪಾಯಸ ಥರ ಆಗ್ಬಿಡುತ್ತೆ. ಹಂಗಾಗಿ ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರ ಮೀಡಿಯಮ್ ಉರಿ ಇಟ್ಕೊಂಡು ತಟ್ಟೆ ಮುಚ್ಚಿಬಿಟ್ರೆ ಸಾಕು. ಅದೇ ಹಬೆನಲ್ಲಿ ಕಾವ್ಗೆನೆ ಬೆಂದ್ಬಿಡುತ್ತೆ ಕುಂಬಳಕಾಯಿ ಪಲ್ಯ ಮಾತ್ರ. ತಿರುಗಿಸ್ತಾ ಇರಬೇಕು, ಮೀಡಿಯಮ್ ಉರಿ ಇಟ್ಕೊಂಡು ತಟ್ಟೆ ಮುಚ್ಕೊಂಡು ತಟ್ಟೆ ಮುಚ್ಚಿನೇ ತಟ್ಟೆ ಮುಚ್ಚಿನೇ ಬೇಯಿಸ್ಬೇಕು. ಸ್ವಲ್ಪ ನೋಡಿ, ಅಲ್ಲೇ ಸ್ವಲ್ಪ ಒಂಥರ ಬೇಯೋ ಥರ ಆಗ್ತೈತೆ, ಅಂದರೆ ಆದಷ್ಟು ಬೇಗ ಬೇಯುತ್ತೆ. ಈ ಥರ ತಟ್ಟೆ ಮುಚ್ಚಿಟ್ರೆ ಮಾತ್ರ ಬೇಗ, ಆದಷ್ಟು ಬೇಗ ಕೂಡ ಬೇಯುತ್ತೆ ಮಾತ್ರ. ತುಂಬ ಸಿಂಪಲ್ ಆಗಿದೆ ಮಾತ್ರ. ನೋಡಿ, ನೀವು ಕೂಡ ಮಾಡ್ಕೊಳ್ಳಿ. ತುಂಬ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಥರ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಅಂದರೆ ಹಸಿರು ಕಲರ್ ಇರೋದಕ್ಕೆ ನಾನು ಸಿಪ್ಪೆ ತೆಗ್ದಿಲ್ಲ. ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕು, ತೋರಿಸೋದ್ನೆಲ್ಲ ನೋಡಿದೆ, ಮುಟ್ಟಿದ್ರೆ ಇನ್ನೂ ಗಟ್ಟಿ ಅಂತು ಅಂತ ಅನ್ನಿಸ್ತು. ಅದಕ್ಕೆ ಇನ್ನೂ ಸ್ವಲ್ಪ ಬೇಯಿಸ್ಕೊತೀನಿ ಚೆನ್ನಾಗಿ. ಅಂದರೆ ಹಸಿರು ಕಲರ್ ಇರೋದಕ್ಕೆ ನಾವು ಮೇಲ್ಗಡೆ ಸಿಪ್ಪೆ ತೆಗ್ದಿಲ್ಲ. ಅಂದರೆ ಹಣ್ಣಾಗಿರೋದು ಯೆಲ್ಲೋ ಕಲರ್ ಬರುತ್ತಲ್ಲ ಸಿಪ್ಪೆ, ಆ ಥರ ಇದ್ರೆ ಮಾತ್ರ ಸಿಪ್ಪೆ ತೆಗೆದ್ಬಿಟ್ಟೆ ಬೇಯಿಸ್ಕೊಳ್ಬೇಕು, ಅಂದರೆ ಒಗ್ಗರಣೆ ಮಾಡ್ಕೋಬೇಕು, ಅವಾಗ ಬೇಗ ಬೇಯುತ್ತೆ ಮಾತ್ರ. ಅಂದರೆ ಇವಾಗ ಅಂತಂದರೆ ಇದು ಗ್ರೀನ್ ಇರೋದ್ರಿಂದ ಸಿಪ್ಪೆ ತೆಗಿಬಾರ್ದು, ಅದು ಸಿಪ್ಪೆನ ಸಮೇತ ತಿನ್ನಬೇಕು, ಅದೇ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಆ ಥರ ತಿನ್ನಿ. ಈ ಥರ ಒಬ್ಬೊಬ್ಬರು ನೋಡಿ, ಈ ಥರ ಸ್ವಲ್ಪ ನೀರಿನ ಅಂಶ ನೋಡಿ, ನೀರಿನ ಅಂಶ ಇದರಲ್ಲೇ ಬಿಟ್ಟಿದೆ ನೋಡಿ. ಕುಂಬಳಕಾಯಿ ಪಲ್ಯ ಅಲ್ಲೇ ಕರೆಕ್ಟಾಗಿ ಬೆಂದೈತೆ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಕುಂಬಳಕಾಯಿ ಪಲ್ಯ ಅಂತೂ ಬೇಗ ಬೆಂದೋಯ್ತು ನೋಡಿ, ತೋರಿಸ್ತೀನಿ ನೋಡಿ. ಈ ಥರ ಚುಚ್ಚಿದ್ರೆ ಹಿಂಗೆ ಸಣ್ಣದ ಕೈಯಲ್ಲಿ ಹಿಂಗೆ ಸೌಟಲ್ಲಿ ಹಿಂಗೆ ಚುಚ್ಚಿದ್ರೆ ಮಾತ್ರ ಒಳಗಡೆ ಹೋಯ್ತು, ತುಂಬ ಸಾಫ್ಟಾಗಿ ಹೋಯ್ತು. ಅಂದರೆ ಈ ಥರ ಕರೆಕ್ಟಾಗಿರಬೇಕು. ತೀರಾ ತಿರುಗಿಸಿ ತಿರುಗಿಸಿ ಎಲ್ಲ ಒಂಥರ ಎಲ್ಲ ಬೆಂದೋಗಿ ಎಲ್ಲ ಅಂದರೆ ಎಲ್ಲ ಮಿಕ್ಸ್ ಆಗೋಗಿರುತ್ತೆ ಎಲ್ಲ, ಅಂದರೆ ಎಲ್ಲ ಸ್ಮ್ಯಾಶ್ ಆಗೋಗಿರಬಾರ್ದು, ಈ ಥರ ಇರಬೇಕು. ನಾನು ಸ್ವಲ್ಪ ನೋಡಿ ಕಾಯಿ ತುರಿ ಹಾಕೋಕ್ಕೆ ಮುಂಚೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಕಾಯಿ ತುರಿ ತಿನ್ನಲ್ಲ ಅನ್ನೋರಿಗೆ ಆ ಥರ, ನೀವು ಬೇಡ ಅನ್ನೋರಿಗೆ ಈ ಥರ ತೆಕ್ಕೊಳ್ಳಿ, ಇಲ್ಲ ಎಲ್ಲರೂ ತಿಂತಾರೆ ಅಂತಂದರೆ ಹಾಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ತೆಗೆದಿಟ್ಟಿದ್ದೀನಿ, ಕಾಯಿ ತುರಿ ಬೇಡ ಅನ್ನೋರಿಗೆ ಕಾಯಿ ತುರಿ ಹಾಕೋಕ್ಕೆ ಮುಂಚೆನೇ ತೆಗೆದ್ಬಿಡ್ತೀನಿ. ಸ್ವಲ್ಪ ಕಾಯಿ ತುರಿ ಇಟ್ಕೊಂಡು ಸ್ವಲ್ಪ ಕಾಯಿ ತುರಿನೂ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಒಂದು 4-5 ಸ್ಪೂನಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ತೆಗೆದಿಟ್ಟಿದ್ದೀನಲ್ಲ, ಹಂಗಾಗಿ ಇವಾಗ ಇಟ್ಕೊಂಡಿದ್ನಲ್ಲ ಅಷ್ಟಕ್ಕೆ ಎಷ್ಟು ಬೇಕಷ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯಿ ತುರಿ ಸ್ವಲ್ಪ ಕೊತ್ತಂಬರಿ ಏನು ಹಾಕಿಲ್ಲ ನಾನು, ನೀವು ಕೊತ್ತಂಬರಿನೂ ಸ್ವಲ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನೇನು ಕೊತ್ತಂಬರಿ ಏನು ಹಾಕಿಲ್ಲ, ಅಂದರೆ ಮಕ್ಕಳೆಲ್ಲ ಈ ಕೊತ್ತಂಬರಿ ಮೇಲ್ಗಡೆ ಜಾಸ್ತಿ ಸಿಕ್ಕಿದ್ರೆ ಇದು ಮಾಡ್ತಾರೆ ಅಂತ ಹೇಳಿ ಹಾಕಿಲ್ಲ. ನೀವು ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಚಪಾತಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಕಾಯಿ ತುರಿ ಇದ್ರೇ ಚೆನ್ನಾಗಿರೋದು ಒಟ್ಟಿನಲ್ಲಿ. ಕುಂಬಳಕಾಯಿ ಪಲ್ಯಕ್ಕೆ ಕಾಯಿ ತುರಿ ಹಾಕಿದ್ರೇ ಚಂದ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಬಿಸಿ ಕುಂಬಳಕಾಯಿ ಪಲ್ಯ, ಈ ಚಪಾತಿ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ತಿಂತಾಯಿದ್ರೆ ಒಬ್ಬೊಬ್ರು 2 ತಿನ್ನೋರು ಚಪಾತಿ 4 ಚಪಾತಿನೂ ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ ಒಂದ್ಸಲ ನೀವು ಟ್ರೈ ಮಾಡ್ಕೊಂಡು ನೋಡಿ, ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ನೋಡಿ ಅಂದರೆ ಬೇಗ ಈಸಿಯಾಗಿರುತ್ತೆ, ಬರಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬೋದು ಈಸಿಯಾಗಿ. ಆ ಥರ ಅಂದರೆ ಮೆಜರ್ಮೆಂಟ್ ಲೆಕ್ಕದಲ್ಲೇ ನಾನು ಹೇಳ್ಕೊಟ್ಟಿದ್ದೀನಿ ನೋಡಿ. ಇದೇ ಥರ ಮಾಡ್ಕೊಳ್ಳಿ ನೀವು ಕೂಡ, ಯಾವ ಥರ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾನು ಸ್ವಲ್ಪ ಚಪಾತಿ ಹಾಕಿಟ್ಕೊಂಡಿದ್ದೆ. ಚಪಾತಿ ನೋಡಿ, ಚಪಾತಿ ಜೊತೆ ಮತ್ತು ಕುಂಬಳಕಾಯಿ ಪಲ್ಯ ಎರಡೂ ಒಳ್ಳೆ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಚಪಾತಿ ನೋಡಿ ಪಲ್ಯ ನಾನು ಇವಾಗ ಏನು ಮಸಾಲೆಗಳನ್ನೇನು ಆ್ಯಡ್ ಮಾಡ್ಕೊಂಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.